ಅಪ್ಪ ಡಬ್ಬಣ್ಣವರ.
ಹಾಂ ರೀ.
ಓಕೆ, ಯಾವ ಸರ್ ಇದು?
ಹುಬ್ಬರ್ವಾಡಿ ರೀ.
ಹುಬ್ಬರ್ವಾಡಿ.
ಹಾಂ ರೀ.
ತಾಲೂಕಾ ರಾಯಬಾಗ್ ರೀ.
ರಾಯಬಾಗ್ ರೀ.
ಓಕೆ ಸರ್, ನಾವ ನೆಕ್ಸ್ಟ್ ಸಲ ಇಲ್ಲಿ ಅಂದ್ರೆ ಆಗಸ್ಟ್ 2ನೇ ತಾರೀಕು ನಾವೇನು ಬಂದಿದ್ದು ರೀ ಇಲ್ಲಿ ನಿಮ್ಮ ಪ್ಲಾಟಿಗೆ.
ಬಂದಿರಲಿ.
ಹೌದಲ್ರಿ? ಅವಾಗ ನಿಮಗೆ ಒಂದು ಇದನ್ನ ನೆಕ್ಸಸ್ ರಿವಲ್ಯೂಷನ್ ಅದ ನಾವು ಔಷಧ ಕೊಟ್ಟಿದ್ದು ನಿಮಗೆ.
ಕೊಟ್ಟಿರಲಿ.
ಬರೋಬರ್ ಐತ್ರಿ? ಅವಾಗ ನೀವು 2ನೇ, 3ನೇ, 4ನೇ ತಾರೀಕು ಏನು ಮಾಡಿದ್ರಿ?
ಸ್ಪ್ರೇ ಮಾಡಿದೇವ್ರಿ 3 ತಾರೀಕು.
3ನೇ ತಾರೀಕ.
ಡ್ರಿಂಚು ಮಾಡಿದೆವು, ಸ್ಪ್ರೇನು ಮಾಡಿದೇವ್ರಿ.
ಡ್ರಿಂಚು ಮಾಡಿದ್ರಿ, ಸ್ಪ್ರೇ ಮಾಡಿದ್ರಿ.
ಸ್ಪ್ರೇನು ಮಾಡಿದೇವು.
ಎಷ್ಟು ಸ್ಪ್ರೇ ಮತ್ತು ಎಷ್ಟು ಡ್ರಿಂಚಿಂಗ್ ಮಾಡಿದ್ರಿ?
ಒಂದೇ ಸಲ ರೀ.
ಒಂದು ಸಲ ಡ್ರಿಂಚಿಂಗ, ಒಂದ ಸ್ಪ್ರೇ ಮಾಡಿದಿರಿ.
ಡ್ರಿಂಚ್ ಸ್ಪ್ರೇ ರೀ.
ಓಕೆ ಸರ್, ಅವಾಗ ಕಬ್ಬಿನ ಪರಿಸ್ಥಿತಿ ಏನೈತ್ರಿ? ಮತ್ತು ಇವತ್ತಂದ್ರ ಇವತ್ತಿಗೆ 19 20 ದಿವಸ ಐತ್ರಿ.
20 ದಿವಸ ಆತು.
ಹೌದಲ್ರಿ? 20 ದಿವ್ಸನ್ಯಾಗ ನಿಮ್ಮದು ಏನು ನಿಮಗೆ ರಿಸಲ್ಟ್ ತೋರ್ಸತೈತ್ರಿ ಇದ್ರಾಗ?
ಫರ್ಕ್ ಆಗೈತ್ರಲ್ಲ.
ಏನೇನು ಡಿಫ್ರೆನ್ಸ್ ಐತಿ ಸ್ವಲ್ಪ ಹೇಳ್ರಿ.
ಏನು ತಪ್ಪಲಾಗಲ್ಲ ಆಗೈತ್ರಿ.
ತಪ್ಪಲ ಅಗಲಾಗೈತ್ರಿ.
ಬಿಳಿಚಿ ಕಡಿಮೆ ಆಗೈತ್ರಿ.
ಬೀಳುಚು ಕಡಿಮೆ ಆಗೈತ್ರಿ.
ಮತ್ತು ಒಂದು ತಪ್ಪಲ ಒಂದು ದೀಡ್ 2 ಫೂಟ್ ಹೈಟ್ ಆಗೈತಿ ತಪ್ಪಲ.
2 ಫೂಟ್ ಮೇಲೆ ಹೈಟ್ ಆಗೈತ್ರಿ.
ಆಗೈತಿ.
ಓಕೆ, ಅಂದ್ರೆ ಜರ ಸ್ವಲ್ಪ ಕೈ ಮ್ಯಾಲ ಮಾಡ್ರಿ ನಿಮ್ಮ, ಅಂದ್ರೆ ನಿಮ್ಮ ಕೈ ಬಿ ದಾಟಿತ್ರಿ ತಪ್ಪಲ.
ದಾಟಿ ದಾಟಿ.
ಹೌದಲ್ರಿ?
ಕೈ ದಾಟಿ.
ನಿಮ್ಮದು ಫಸ್ಟ್ ವಿಡಿಯೋ ಬಿ ನಮ್ಮ ಕಡೆ ಐತ್ರಿ ಈಗ.
ಐತ್ರಲ್ಲ.
ಫಸ್ಟ್ ವಿಡಿಯೋ ಬಿ ಐತ್ರಿ.
ಐತಿ.
ಮತ್ತ ಈ ವಿಡಿಯೋಕ ಆ ವಿಡಿಯೋಕ್ಕೆ ನಾವ್ ಏನ್ ಮಾಡೋಣ್ರಿ, ವ್ಯತ್ಯಾಸ ಮಾಡಿ ನೋಡ್ರ ರಿಸಲ್ಟ್ ಎಷ್ಟು ಬಂದೈತಿ ನಮಗ ಗುರ್ತಾತೈತ್ರಿ.
ನೋಡ್ರಿ, ಗುರ್ತಾಯ್ತು.
ಮತ್ತೇನ್ ಬದಲಾವಣೆ ಆಗೈತ್ರಿ? ಮರಿ ಸಂಖ್ಯೆ ರೀ?
ಮರಿ ಜಾಸ್ತಿ ಆಗೈತ್ರಿ.
ಮರಿ ಸಂಖ್ಯೆನೂ ಜಾಸ್ತಿ ಆಗೈತ್ರಿ. ಆ ಮರಿಗಳು ಏನ ಜಾಸ್ತಿ ಆಗತ್ತವ್ರ, ಆ ಕಬ್ಬ್ ಹೆಂಗ್ ಬರತೈತ್ರಿ?
ಇಲ್ಲ, ಅದು ಚಲೋ ಬರಕತ್ರಿ.
ಅಂದ್ರ ದಳ ಹೆಂಗೈತ್ರಿ?
ಹ್ಞೂ.
ದಳ ಹೆಂಗಿದಾವ್ರಿ?
ಏ, ದಳ ಆಗಿದ್ದು ಚಲೋ ಐತ್ರಿ ಮೊದಲಿಂದಕ್ಕೆ ಈಗಿಂದಕ್ಕೆ ರೀ.
ಹಾ, ದಳ ಬಿ ಮಟ್ಟೆ ಇದಾವ್ರಿ.
ಭಾಳ ಮಟ್ಟಿ ಐತಿ.
ಓಕೆ ಸರ, ಈಗ ನಿಮ್ಮದ ಮ್ಯಾಕ್ಸಿಮಮ್ ಅಂದ್ರೆ ಇದು 1 ಎಕರೆಗೆ ನೀವು ಬರೀ ಯೂಸ್ ಮಾಡಿದಿರಿ.
ಮಾಡಿದ್ರಿ.
ಹೌದಲ್ರಿ? ಈಗ ಇಲ್ಲಾಂದ್ರೆ ನಿಮ್ದು ಕಡಿಮೆ ಕಡಿಮೆ ಅಂದ್ರೆ ಒಂದು ಲ್ಯಾಂಡ್ ಒಂದು 30-40 ಎಕರೆ ನಿಮ್ಮದು ಹೊಲ ಐತ್ರಿ.
ಐತ್ರಿ, ಐತಿ.
ಓಕೆ ಸರ್, ನೆಕ್ಸಸ್ ರಿವಲ್ಯೂಷನ್ ಔಷಧ ನೀವು ಪ್ರತಿಯೊಂದು ಪ್ಲಾಟಿಗೆ ಯೂಸ್ ಮಾಡಕ ನಿಮಗೆ ಅನಿಸಿಕೆ ಹೆಂಗ ಏನಂತಿದ್ರಿ?
ಏ, ಇದನ್ನ ನೋಡ್ರ ಎಲ್ಲಾ ಪ್ಲಾಟ್ಗೆ ಮಾಡೋರ್ ಇದೇವ್ರಿ.
ಎಲ್ಲ ಪ್ಲಾಟಕ್ಕ ಮಾಡೋದೈತ್ರಿ.
ಮಾಡೋದೈತಿ. ಮಾಡೋದೈತಿ.
ರಿಸಲ್ಟ್ ಸರ ಓಕೆ ಆಗೈತ್ರಿ ನಿಮ್ಗೆ?
ಓಕೆ ಐತಿ.
ಬರೀ ಒಂದು ಡ್ರಿಂಚಿಂಗ್ ಒಂದ ಸ್ಪ್ರೇ ಆಗೈತ್ರಿ.
ಒಂದ ಸ್ಪ್ರೇ.
ಓಕೆ ಸರ್, ಮತ್ತೊಂದ್ರಿ, ನಮ್ಮ ರಾಯಬಾಗ್ ತಾಲೂಕದಾಗ ಅತಿ ಹೆಚ್ಚು ಬೆಳೆದಂದ್ರ ಕಬ್ಬು ಐತ್ರಿ ಸರ್.
ಕಬ್ಬರ್ಲೆ.
ಹೌದಲ್ರಿ?
ಕಬ್ಬರ್.
ಇಡೀ ನಮ್ಮ ರಾಯಬಾಗ್ ತಾಲೂಕದಾಗ ಇನ್ನಿತರ ರೈತರುಗಳು ಅದಾರ ರಾಯಬಾಗ್ ತಾಲೂಕದಾಗ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್ ನೀವು?
ಅದ. ಇಲ್ರಿ, ಇದನ್ನ ಮಾಡೋದು ಚಲೋ.
ಮಾಡೋದ?
ರೈತರಿಗೆ ಉಪಯೋಗ ಐತ್ರಿ.
ಹಾ. ಹಾ.
ಸರ್ಕಾರಿ ಗೊಬ್ಬರ ಸುಮ್ಮ ಎತ್ತರ ತಂದು ಹೋಗದ್ರಿ, ರೊಕ್ಕ ವೇಸ್ಟ್ ಮಾಡ್ಕೋತೀವಿ.
ಹಾ ರೀ. ಹಾ ರೀ.
ಇದು ಚಲೋ ಐತಿ.
ಓಕೆ, ಈ ಸರ ಮತ್ತೊಂದ್ರಿ, ಸಾಕಷ್ಟು ಬೇರೆ ಬೇರೆ ಆರ್ಗ್ಯಾನಿಕ್ ಕಂಪ್ನಿದಾಗ ಬಿ ಸಾಕಷ್ಟು ಬೇರೆ ಬೇರೆ ಕಂಪ್ನಿಗಳು ಅದಾವ್ರಿ.
ಅದಾವ್ರಿ.
ಅವು ನೀವು ಸಾಕಷ್ಟು ಕಂಪ್ನಿ ಬೇರೆ ಬೇರೆ ಔಷಧಗಳನ್ನ ಯೂಸ್ ಮಾಡಿದಿರಿ.
ಮಾಡಿದ್ದು ರೀ, ಹಿಂಗೆ ರಿಸಲ್ಟ್ ಇಲ್ರಿ.
ಹೌದಲ್ರಿ? ರಿಸಲ್ಟ್ ಏನೂ ಇಲ್ಲ. ಮತ್ ಸರ, ನೆಕ್ಸಸ್ ರಿವಲ್ಯೂಷನ್ ರಿಸಲ್ಟ್ ಹೆಂಗ ಅನ್ಸಿತ್ರಿ?
ಚಲೋ ಐತಿ.
ಚಲೋ ಐತ್ರಿ?
ಅಗದಿ ಚಲೋ ಐತಿ.
ಒಳ್ಳೇದೈತ್ರಿ?
ಒಳ್ಳೇದೈತಿ.
Okay sir, thank you sir.
Thank you.
ನಮಸ್ಕಾರ ಸರ್.
ನಮಸ್ಕಾರ.